ನಮ್ಮ ಸಂಪ್ರದಾಯದಲ್ಲಿ ರಂಗೋಲಿಗಳಿಗೆ ತುಂಬಾ ಮಹತ್ವವಿದೆ. ರಂಗೋಲಿಯು ಭಾರತೀಯ ಉಪಖಂಡದಿಂದ ಹುಟ್ಟಿಕೊಂಡ ಒಂದು ಕಲಾ ಪ್ರಕಾರವಾಗಿದೆ. ಇದರಲ್ಲಿ ಪುಡಿ ಸುಣ್ಣದ ಕಲ್ಲು, ಕೆಂಪು ಓಚರ್, ಒಣ ಅಕ್ಕಿ ಹಿಟ್ಟು, ಬಣ್ಣದ ಮರಳು, ಸ್ಫಟಿಕ ಶಿಲೆ, ಹೂವಿನ ದಳಗಳು ಮತ್ತು ಬಣ್ಣದ ಬಂಡೆಗಳಂತಹ ವಸ್ತುಗಳನ್ನು ಬಳಸಿ ನೆಲದ ಮೇಲೆ ಅಥವಾ ಟೇಬಲ್ ಟಾಪ್ನಲ್ಲಿ ಮಾದರಿಗಳನ್ನು ರಚಿಸಲಾಗುತ್ತದೆ. ಇದು ಅನೇಕ ಹಿಂದೂ ಮನೆಗಳಲ್ಲಿ ದೈನಂದಿನ ಅಭ್ಯಾಸವಾಗಿದೆ. ಆದಾಗ್ಯೂ ಇದನ್ನು ಹೆಚ್ಚಾಗಿ ಹಬ್ಬಗಳು ಮತ್ತು ಇತರ ಪ್ರಮುಖ ಆಚರಣೆಗಳಿಗೆ ಮೀಸಲಿಡಲಾಗಿದೆ, ಏಕೆಂದರೆ ಇದು ಸಮಯ ತೆಗೆದುಕೊಳ್ಳುತ್ತದೆ. ರಂಗೋಲಿಯ ಮಹತ್ವವನ್ನು ತಿಳಿದುಕೊಳ್ಳಲು ಈ ಪೂರ್ತಿ ವಿಡಿಯೋವನ್ನು ನೋಡಿ. ರಂಗೋಲಿಗಳನ್ನು ಸಾಮಾನ್ಯವಾಗಿ ದೀಪಾವಳಿ ಅಥವಾ ತಿಹಾರ್, ಓಣಂ, ಪೊಂಗಲ್, ಯುಗಾದಿ ಮತ್ತು ಭಾರತೀಯ ಉಪಖಂಡದ ಇತರ ಹಿಂದೂ ಹಬ್ಬಗಳ ಸಮಯದಲ್ಲಿ ಮಾಡಲಾಗುತ್ತದೆ ಮತ್ತು ದೀಪಾವಳಿಯ ಸಮಯದಲ್ಲಿ ಹೆಚ್ಚಾಗಿ ರಂಗೋಲಿಗಳನ್ನು ಬಿಡಿಸಲಾಗುತ್ತದೆ. ವಿನ್ಯಾಸಗಳನ್ನು ಒಂದು ಪೀಳಿಗೆಯಿಂದ ಮುಂದಿನ ಪೀಳಿಗೆಗೆ ರವಾನಿಸಲಾಗುತ್ತದೆ. ಕಲಾಪ್ರಕಾರ ಮತ್ತು ಸಂಪ್ರದಾಯ ಎರಡನ್ನೂ ಜೀವಂತವಾಗಿರಿಸುತ್ತದೆ. ರಾಜ್ಯ ಮತ್ತು ಸಂಸ್ಕೃತಿಯ ಆಧಾರದ ಮೇಲೆ ರಂಗೋಲಿಗೆ ವಿಭಿನ್ನ ಹೆಸರುಗಳಿವೆ. ಹಿಂದೂ ಮನೆಯ ದೈನಂದಿನ ಜೀವನದಲ್ಲಿ ರಂಗೋಲಿಯು ಮಹತ್ವದ ಪಾತ್ರವನ್ನು ಹೊಂದಿದೆ. ಅದರಲ್ಲೂ ವಿಶೇಷವಾಗಿ ಐತಿಹಾಸಿಕವಾಗಿ ಮನೆಗಳ ನೆಲೆಹಾಸುಗಳನ್ನು ಕೆತ್ತಿದಾಗ. ಅವುಗಳನ್ನು ಸಾಮಾನ್ಯವಾಗಿ ಮುಖ್ಯ ದ್ವಾರದ ಹೊಸ್ತಿಲಿನ ಹೊರಗೆ ಪ್ರದೇಶವನ್ನು ಸ್ವಚ್ಛಗೊಳಿಸಿದ ನಂತರ ಮುಂಜಾನೆ ಮಾಡಲಾಗುತ್ತದೆ. ಸಾಂಪ್ರದಾಯಿಕವಾಗಿ ರಂಗೋಲಿ ಮಾಡಲು ಬೇಕಾದ ಭಂಗಿಗಳು ಮಹಿಳೆಯರಿಗೆ ತಮ್ಮ ಬೆನ್ನುಮೂಳೆಯನ್ನು ನೇರಗೊಳಿಸಲು ಒಂದು ರೀತಿಯ ವ್ಯಾಯಾಮವಾಗಿದೆ. ರಂಗೋಲಿಯು ಮನೆಯ ಸಂತೋಷ, ಸಕಾರಾತ್ಮಕತೆ ಮತ್ತು ಜೀವನೋತ್ಸಾಹವನ್ನು ಪ್ರತಿನಿಧಿಸುತ್ತದೆ ಮತ್ತು ಸಂಪತ್ತು, ಅದೃಷ್ಟದ ದೇವತೆಯಾದ ಲಕ್ಷ್ಮಿಯನ್ನು ಸ್ವಾಗತಿಸಲು ಉದ್ದೇಶಿಸಲಾಗಿದೆ. ಶುದ್ಧ ಪ್ರವೇಶ ಮತ್ತು ರಂಗೋಲಿ ಇಲ್ಲದ ಹಿಂದೂ ಮನೆಯು ದರಿದ್ರ ವಾಸಸ್ಥಾನವಾಗಿದೆ ಎಂದು ನಂಬಲಾಗಿದೆ. ರಂಗೋಲಿಯ ಉದ್ದೇಶ ಅಲಂಕಾರಕ್ಕೆ ಮೀರಿದ್ದು. ಸಾಂಪ್ರದಾಯಿಕವಾಗಿ ಪುಡಿ ಮಾಡಿದ ಕ್ಯಾಲ್ಸೈಟ್ ಮತ್ತು ಸುಣ್ಣದ ಕಲ್ಲು ಅಥವಾ ಏಕದಳ ಪುಡಿಗಳನ್ನು ಮೂಲ ವಿನ್ಯಾಸಕ್ಕಾಗಿ ಬಳಸಲಾಗುತ್ತದೆ. ಸುಣ್ಣದ ಕಲ್ಲು ಕೀಟಗಳನ್ನು ಮನೆಯೊಳಗೆ ಪ್ರವೇಶಿಸದಂತೆ ತಡೆಯುವ ಸಾಮರ್ಥ್ಯವನ್ನು ಹೊಂದಿದೆ ಮತ್ತು ಏಕದಳದ ಪುಡಿಗಳು ಕೀಟಗಳನ್ನು ಆಕರ್ಷಿಸುತ್ತದೆ ಮತ್ತು ಅವುಗಳನ್ನು ಮನೆಯೊಳಗೆ ಪ್ರವೇಶಿಸದಂತೆ ತಡೆಯುತ್ತದೆ. ರಂಗೋಲಿಗಾಗಿ ಏಕದಳದ ಪುಡಿಗಳನ್ನು ಬಳಸುವುದನ್ನು ಪಂಚಮಹಾಭೂತ ಸೇವೆ ಎಂದು ನಂಬಲಾಗಿದೆ. ಸೃಷ್ಟೀಕರಣದ ಅಗತ್ಯವಿದೆ, ಏಕೆಂದರೆ ಕೀಟಗಳು ಮತ್ತು ಇತರ ಧೂಳಿನ ಸೂಕ್ಷ್ಮ ಜೀವಿಗಳಿಗೆ ಆಹಾರವನ್ನು ನೀಡಲಾಗುತ್ತದೆ. ಪ್ರತಿಯೊಂದು ಪ್ರದೇಶಕ್ಕೂ ವಿಶಿಷ್ಟವಾದ ಸಂಪ್ರದಾಯಗಳು, ಜಾನಪದ ಮತ್ತು ಆಚರಣೆಗಳನ್ನು ಪ್ರತಿಬಿಂಬಿಸುವುದರಿಂದ ವಿನ್ಯಾಸದ ಚಿತ್ರಣಗಳು ಬದಲಾಗಬಹುದು.
ರಂಗೋಲಿಯನ್ನು ಸಾಂಪ್ರದಾಯಿಕವಾಗಿ ಹುಡುಗಿಯರು ಅಥವಾ ಮಹಿಳೆಯರು ಮಾಡುತ್ತಾರೆ. ಆದರೂ ಪುರುಷರು ಮತ್ತು ಹುಡುಗರು ಸಹ ಅವುಗಳನ್ನು ರಚಿಸುತ್ತಾರೆ. ಹಿಂದೂ ಮನೆಯಲ್ಲಿ ಮೂಲ ರಂಗೋಲಿ ದೈನಂದಿನ ಅಭ್ಯಾಸವಾಗಿದೆ. ಹಬ್ಬಗಳು, ಮಂಗಳಕರ ಆಚರಣೆಗಳು, ಮದುವೆ ಆಚರಣೆಗಳು ಮತ್ತು ಇತರ ರೀತಿಯ ಮೈಲಿಗಲ್ಲುಗಳು ಮತ್ತು ಕೂಟಗಳಂತಹ ಸಂದರ್ಭಗಳಲ್ಲಿ ಬಣ್ಣಗಳ ಬಳಕೆ ಮತ್ತು ರೋಮಾಂಚಕ ವಿನ್ಯಾಸಗಳನ್ನು ಪ್ರದರ್ಶಿಸಲಾಗುತ್ತದೆ. ರಂಗೋಲಿ ವಿನ್ಯಾಸಗಳು ಸರಳವಾದ ಆಕಾರಗಳು, ದೇವತೆಗಳ ಚಿತ್ರಣಗಳು ಅಥವಾ ನಿರ್ದಿಷ್ಟ ಆಚರಣೆಗಳಿಗೆ ಸೂಕ್ತವಾದ ಹೂವು ಅಥವಾ ದಳಗಳ ಆಕಾರಗಳಾಗಿರಬಹುದು. ಹಲವಾರು ಜನರಿಂದ ರಚಿಸಲಾದ ವಿಸ್ತಾರವಾದ ವಿನ್ಯಾಸಗಳಿಂದಲೂ ಅವುಗಳನ್ನು ತಯಾರಿಸಬಹುದು. ಜ್ಯಾಮಿತೀಯ ವಿನ್ಯಾಸಗಳು ಶಕ್ತಿಯುತ ಧಾರ್ಮಿಕ ಚಿಹ್ನೆಗಳನ್ನು ಪ್ರತಿನಿಧಿಸಬಹುದು. ಇದನ್ನು ಮನೆಯ ಯಜ್ಞ ದೇವಾಲಯಗಳಲ್ಲಿ ಮತ್ತು ಸುತ್ತಲೂ ಇರಿಸಲಾಗುತ್ತದೆ. ಐತಿಹಾಸಿಕವಾಗಿ ಕೀಟಗಳು ಮತ್ತು ರೋಗಕಾರಕಗಳನ್ನು ನಿರುತ್ಸಾಹಗೊಳಿಸುವ ಉದ್ದೇಶಕ್ಕಾಗಿ ಅಡುಗೆ ಪ್ರದೇಶಗಳ ಸುತ್ತಲೂ ಮೂಲಭೂತ ವಿನ್ಯಾಸಗಳನ್ನು ಚಿತ್ರಿಸಲಾಗುತ್ತದೆ. ಇತರ ವಸ್ತುಗಳೆಂದರೆ ಕೆಂಪು ಇಟ್ಟಿಗೆಯ ಪುಡಿ ಮತ್ತು ಹೂಗಳು ಮತ್ತು ದಳಗಳು ಹೂವಿನ ರಂಗೋಲಿಯಂತೆಯೇ. ಕಾಲಾನಂತರದಲ್ಲಿ ರಂಗೋಲಿ ಕಲೆಯಲ್ಲಿ ಕಲ್ಪನೆ ಮತ್ತು ನವೀನ ಕಲ್ಪನೆಗಳನ್ನು ಸಹ ಅಳವಡಿಸಲಾಗಿದೆ. ಪಂಚತಾರಾ ಹೋಟೆಲ್ಗಳಂತಹ ಸ್ಥಳಗಳಲ್ಲಿ ರಂಗೋಲಿಯನ್ನು ವಾಣಿಜ್ಯಿಕವಾಗಿ ಅಭಿವೃದ್ಧಿಪಡಿಸಲಾಗಿದೆ. ಅದರ ಸಾಂಪ್ರದಾಯಿಕ ಆಕರ್ಷಣೆ, ಕಲಾತ್ಮಕತೆ ಮತ್ತು ಪ್ರಾಮುಖ್ಯತೆ ಇಂದಿಗೂ ಮುಂದುವರೆದಿದೆ.